ನಮ್ಮ Hassan ಕೋರ್ಟ್ ಹತ್ರ ಇದೀವಿ ಅಲ್ಲಿ.
ಬ್ಯಾಂಗಲ್ ಬಂಗಾಲಿ ಬ್ಯಾಂಗಲ್. ಫಸ್ಟ್ ಟೈಮ್ ಆಡಿಯನ್ಸ್ನ ಕೇಳ್ತಿರೋದು, ನಮ್ಮ ಫ್ರೆಂಡ್ಸ್ ಎಲ್ಲ ಕೇಳಿದ್ವಿ.
ಆಮೇಲೆ Youtube monitization ಆನ್ ಆಯ್ತಾ ಅಂತ ಕೇಳಿದ್ರಿ ತುಂಬಾ ಜನ.
ಇನ್ನು
ಮದ್ವೆ ಯಾವಾಗ ಅಂತ ಕೇಳಿದ್ರಿ ನಾನು Instagram ಅಲ್ಲಿ ಹಾಕಿದಾಗ.
ಯಾವ್ದಾರ Prewedding ಒಳ್ಳೆ ಪ್ಲೇಸಸ್ ಇದ್ರೆ ಕಮೆಂಟ್ ಮಾಡಿ. ರಿವೀಲ್ ಮಾಡ್ತಿದೀವಿ ಯಾವ ಪ್ಲೇಸಿಗೆ ಹೋಗ್ತಿದೀವಿ ಅಂತ. ಹುಡುಗ ಗೌರ್ಮೆಂಟ್ ಕೆಲ್ಸನ ಅಂತ.
ಹಾ, ಪಿಳ್ಳ ಕಾಲೇಜಲ್ಲಿ ಯಾವಾಗ್ಲೂ ವಟ ವಟ ಅಂತಾಳ.
ಅವ್ರು ಏನು ಅನ್ನಲ್ಲ.
ಸಿಕ್ಕಾಪಟ್ಟೆ ಜನ ಇದಾರೆ, ಕಾರ್ ಪಾರ್ಕಿಂಗು ಜಾಗ ಇಲ್ಲ, ರೋಡಲ್ಲಿ ಮಾಡ್ ಮಾಡಿ ಹೋಗ್ತಾ ಇದಾರೆ.
ಮೇಲೆ
ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನನ್ನ ಜೊತೆ ಯಾರಿದ್ದಾರೆ ಅಂದ್ರೆ,
ಹಾಯ್
ಯಾರ್ ನೀವು?
ಮಹಾಪ್ರಭು, ನೀವೇನಿಲ್ಲಿ?
ನೀವೇನಿಲ್ಲಿ? ಬನ್ನಿ ಚೂರ್ ಮುಂದಕ್ಕೆ.
ಹಾ ಬಂದ್ವಿ
ಇವತ್ತು ನಮ್ ಪಿಳ್ಳ ಇದ್ದಾಳೆ. ಸೊ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದ್ರೆ ಹೇಳಲ್ಲ, ಇನ್ನೊಬ್ರು ಬರ್ತಾ ಇದಾರೆ. ಸೊ ಅವ್ರು ಬಂದ್ಮೇಲೆ ಒಟ್ಟಿಗೆ ಹೋಗ್ತೀವಿ ಅಷ್ಟೇ ಸದ್ಯಕ್ಕೆ. ಅಷ್ಟೇ ಅಲ್ವಾ?
ಅಷ್ಟೇ, ಕಾಯ್ತಾ ಇದೀವಿ. ಯಾವಾಗ್ಲೂ ಲೇಟು ನಮ್ಮ ಅಕ್ಷಯಣ್ಣ.
ಯಾವಾಗ್ಲೂ ಲೇಟು ಅಷ್ಟೇ. ಇವಾಗ ನಾವು ನಮ್ಮ Hassan ಕೋರ್ಟ್ ಹತ್ರ ಇದೀವಿ, ಅಲ್ಲಿ ಕಾಯ್ತಾ ಇದೀವಿ.
District court.
ಇಲ್ಲಿಂದ ಬರ್ತಾರೆ, ಇನ್ನ ಬಂದಿಲ್ಲ, ಬಂದಾಗ ತೋರಿಸ್ತೀನಿ.
ಇನ್ನ 10 ನಿಮಿಷ ಆದ್ರೂ ಬರೋದಿಲ್ಲ ನಂಗೆ ಗೊತ್ತು. ಕಾಯ್ತಿ ಕಾಯ್ತಿ ಸಾಕಾಗಿ ಹೋಗ್ಬಿಡ್ಬೇಕು.
ಅಷ್ಟೇ.
ಬಸ್ ಸ್ಟ್ಯಾಂಡ್
ಇಲ್ಲಿ ನಮ್ಮ Hassan ದ ಹೊಸ ಬಸ್ ಸ್ಟ್ಯಾಂಡ್. ಅಲ್ಲಿ ಬ್ಲೂ ಕಲರ್ ಕಾಣ್ತಾ ಇದೆಯಲ್ಲ ಅದು ಅದೇನಪ್ಪ ಗೊತ್ತಿಲ್ಲ.
ಆಮೇಲೆ ಇದೇನು ಇದೇನ್ ಮಜಾ.
ಇದೇನು ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್.
ಎಷ್ಟು ದಿನ ಕೇಳಿದ ಅಕ್ಷಯಣ್ಣನು ಗೊತ್ತಾ? ಹೇಳೇ ಇಲ್ಲ.
ಏನೋ ಚೌಟ್ರಿ ಅಂತಪ್ಪ ಅಥವಾ ಹೋಟ್ಲಂತೆ.
ಏನಪ್ಪ ಹೇಳಲೇ.
ಬ್ಯಾಂಗಲ್ ಬಂಗಾಲಿ ಬ್ಯಾಂಗಲ್.
ಕಾಯಿಸಿ ಕಾಯಿಸಿ ಫೈನಲಿ ಬಂದ್ರು.
ಬೆಳಗ್ಗೆ ಅದೊಂದು ರೀಲ್ಸ್ ಮಾಡಿ ಅಕ್ಷಯಣ್ಣ ಫುಲ್ ಬಯಟ್ ಆಗೋಗ್ಬಿಟ್ಟೈತೆ.
ಇವತ್ತು ಸೂರ್ಯ ಬಂದಿದ್ದಾನೆ.
ಇವತ್ತು ಬೆಳಗಿಂದ
ಓಡಿಸ್ತೇ ಓಡಿಸ್ಲಾ?
ಓಡಿಸ್ಕೊ ಆಮೇಲೆ.
ಹೂವಾ ಮೇಲೆಲ್ಲ ಹೊಸಿ ಗಲೀಜಾಯ್ತಪ್ಲ.
ಓಡಿಸ್ಕೊಳ್ಳ ಏನ್ ಮಾಡ್ಲಿ?
ಓಡ್ಸ್ಕೊಬ, ಲೇಟ್ ಆದ್ರೆ ಬರ್ತಾ ಓಡಿಸ್ತೀನಿ. ಆಗ ಎಲ್ಲಿ ಹೋಗ್ತಾ ಇದೀವಿ
ಹೊರಟ 2 ನಿಮಿಷ ಆಯ್ತು ಹೊರಟ್ವಿ ಇವಾಗ.
ಗೆಸ್ ಮಾಡಿ. Hassan ಲ್ಲಿ ಹಿಡನ್ ಪ್ಲೇಸು ತುಂಬಾ ಜನಕ್ಕೆ ಗೊತ್ತಿದೆ, ಬಟ್ ತುಂಬಾ ಜನಕ್ಕೆ ಗೊತ್ತಿಲ್ಲ.
ಗೆಸ್ ಮಾಡೋ ಅಷ್ಟೊತ್ತಿಗೆ ನಾವು ರಿವೀಲ್ ಮಾಡಿರ್ತೀವಿ, ನೋಡೋಣ. ಇವಾಗ್ಲೇ ಕಮೆಂಟ್ ಮಾಡಿ.
ಸೊ ಇವಾಗ ಹೋಗ್ತಾ ಇದೀವಿ ಆನ್ the way. ಸುಮ್ಮನೆ ಹಂಗೆ ಬೋರ್ ಆಗ್ಬಾರ್ದು ಅಂತ ಏನಾದ್ರು ಮಾತಾಡೋಣ ಅಂತ, ನಿಮ್ ಜೊತೆ ಇಂಟರಾಕ್ಟ್ ಮಾಡೋಣ ಅಂತ. ಸೊ ನಮ್ ವ್ಲಾಗ್ಸ್ ಎಲ್ಲ ಹಿಂಗ್ ಬರ್ತಾ ಇದೆ.
ಫಸ್ಟ್ ಟೈಮ್ ಆಡಿಯನ್ಸ್ನ ಕೇಳ್ತಿರೋದು, ನಮ್ಮ ಫ್ರೆಂಡ್ಸ್ ಎಲ್ಲ ಕೇಳಿದ್ವಿ, ಪರವಾಗಿಲ್ಲ ಚೆನ್ನಾಗಿ ಮಾಡ್ತಾ ಇದೀರಾ ಅಂತ ಹೇಳಿದ್ದಾರೆ. ನಿಮ್ಮ ಅನಿಸಿಕೆ ಏನು ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳಬೇಕು ಅಂತ ಇವತ್ತು ಮೈಂಡಲ್ಲಿ ಬಂತು. ಸೊ ಕೇಳ್ತಿದೀವಿ, ಯಾವ ಥರ ಮಾಡ್ತಿದೀವಿ, ಏನಾರ ಇಂಪ್ರೂವ್ಮೆಂಟ್ ಮಾಡ್ಕೊಬೇಕಾ, ಯಾವ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದ ನೀವು ಕಮೆಂಟ್ ಮಾಡಿ ಹೇಳಿ, ಯಾವ ಥರ ಮಾಡಬೇಕು ಅಂತ. ನಾವು ಹೊಸ್ದಾಗಿ ಬಂದಿರೋದು Youtube ಇಗೆ. ನಮಗೆ ಏನು ಅಂದರೆ ಜನ ನಮ್ಮ
ಕ್ಯಾಮ್ರಾ ಫೇಸ್ ಮಾಡ್ತಿರೋದೇ ನಾವು ಈ ತರ ಫಸ್ಟ್ ಟೈಮ್.
ಫಸ್ಟ್ ಟೈಮ್
ಸುಮ್ಮನೆ ಅವಾಗೆಲ್ಲ ನಾನು ರೀಲ್ಸ್ ಮಾಡ್ತಿದ್ದೆ, ಮಧ್ಯದಲ್ಲಿ ಸ್ಟಾಪ್ ಆಗಿ ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾ ಇದೀವಿ ಇವ್ರ ಸಪೋರ್ಟ್ ಇಂದ.
ನಮ್ಗೆ ಏನು ಡ್ರೀಮು ಅಂದರೆ ಜನ ನಮ್ ನೋಡಿದ್ರೆ ಒಂದು ಐಡೆಂಟಿಫೈ ಮಾಡ್ಬೇಕು ಅನ್ನೋದು ಒಂದಿದೆ ಅಷ್ಟೇ.
ಅದೊಂದು ಐಡೆಂಟಿಫಿಕೇಶನ್ ಬೇಕು,
ಮತ್ತೆ ಒಬ್ಬೊಬ್ರು ನೋಡದೇ ಇರೋ ಪ್ಲೇಸ್ನ ತೋರಿಸ್ಬೇಕು ಅನ್ನೋದು ಒಂದಿದೆ ಆಸೆ ನಮಗೆ. ಈಗ ನಾವು ನೋಡಿರಲ್ಲ, ಜನಗಳು ನೋಡಿರಲ್ಲ, ಹೋಗಕ್ಕಾಗಿರಲ್ಲ. ಈಗ ಅದನ್ನ ವಿಡಿಯೋ ಮಾಡಿ ಹಾಕಿದ್ರೆ ಅವರು ಹೋಗಿರೋ ಫೀಲ್ ಆಗದೋದ್ರು ಬಟ್ ಅವರು ನೋಡೋದು ಫೀಲ್ ಆಗುತ್ತೆ.
ಅವ್ರಿಗೂ ಒಂಥರ ಮುಂದೆ ಹೋಗ್ಬೋದು ನಾವೂನು ಅಂತ ಅನ್ನೋ ತರ.
ಪ್ಲಾನ್ ಗೈಡ್ ಮಾಡ್ಬೋದು, ಗೈಡ್ ಥರನೂ ನೋಡ್ಕೊಬೋದು. ಆ ಥರ ಒಂದು ಪ್ಲಾನ್ ಇದೆ ನಮಗೂ. ಪ್ಲೇಸಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡೋದು ಒಂದೊಂದು.
ಆಮೇಲೆ ಎಂಗೇಜ್ಮೆಂಟ್ ವಿಡಿಯೋಸ್ಗೆಲ್ಲ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ ನಮಗೆ. ಬಟ್ ಬೇರೆ ವಿಡಿಯೋಸಿಗೆ ಅದು ಅಷ್ಟು ಸಿಗ್ತಾ ಇಲ್ಲ. ಸೊ ಏನಾದ್ರೂ ತಪ್ಪಾಗಿದ್ರೆ
ಕಮೆಂಟ್ ಮಾಡಿ ಏನು ಅಂತ.
ನಾವು ಅದನ್ನ ಸರಿ ಮಾಡ್ಕೋತೀವಿ. ನಿಮ್ಮಲ್ಲಿ ತುಂಬಾ ಜನ ಮದ್ವೆ ಯಾವಾಗ ಅಂತ ಕೇಳಿದ್ರಿ ನಾನು Instagram ಅಲ್ಲಿ ಹಾಕಿದಾಗ. ಸೊ ಅದು ಆದಷ್ಟು ಬೇಗ,
ನವಂಬರಲ್ಲಿ
ಸೊ ನವೆಂಬರ್ ಅಲ್ಲಿ.
ಡೇಟ್ ಹೇಳಲ್ಲ, ಮುಂದಿನ ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ.
ಸೊ ವೇಟ್ ಮಾಡಿ, ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ ಮದ್ವೆ ಯಾವಾಗ ಅಂತ.
ನೋಡ್ತಾ ಇರಿ, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ.
ಸೊ ಇವಾಗ Prewedding ಎಲ್ಲ ಸ್ಟಾರ್ಟ್ ಮಾಡ್ಬೇಕು.
ಯಾವ್ದಾರ Prewedding ಒಳ್ಳೆ ಪ್ಲೇಸಸ್ ಇದ್ರೆ ಕಮೆಂಟ್ ಮಾಡಿ.
ನಮ್ಮ Hassan ಲ್ಲೇ ಮಾಡ್ಸೋಣ ಅನ್ಕೊಂಡಿದೀವಿ. ಸೊ Hassan ಸುತ್ತಮುತ್ತ ಏನಾದ್ರೂ ಪ್ಲೇಸಸ್ ಇದ್ರೆ ಕಮೆಂಟ್ ಮಾಡಿ, ಎಲ್ಲೆಲ್ಲಿ ಚೆನ್ನಾಗಿ ಬರುತ್ತೆ ಕಮೆಂಟ್ ಮಾಡಿ.
ಪ್ಲೇಸಸ್ ಇದ್ರೆ ಕಮೆಂಟ್ ಮಾಡಿ.
ಆಮೇಲೆ ಇನ್ನ ಶಾಪಿಂಗ್ ಹೋಗ್ಬೇಕು, Wedding ಶಾಪಿಂಗ್.
ಇನ್ನು ಎಲ್ಲ
ಆಮೇಲೆ ಇನ್ನೇನ್ ಕ್ವಶನ್ ಕೇಳಿದ್ರು? ಆಮೇಲೆ Youtube monitization ಆನ್ ಆಯ್ತಾ ಅಂತ ಕೇಳಿದ್ರಿ ತುಂಬಾ ಜನ.
ಇನ್ನೂ ಆನ್ ಆಗಿಲ್ಲ ನಮ್ದು, ಆ ಲೆವೆಲ್ಗೆಲ್ಲ ಹೋಗಿಲ್ಲ.
ನಾನಾಗಿಲ್ಲ.
ಸಣ್ಣ ಪುಟ್ಟದಲ್ಲೆಲ್ಲ ಸಬ್ಸ್ಕ್ರೈಬರ್ ಬಂದು ನೋಡ್ತಾ ಇದಾರೆ. ಸಬ್ಸ್ಕ್ರೈಬರ್ ಲೆಕ್ಕಕ್ಕೆ ಹೋದ್ರೆ ತುಂಬ ವಿಡಿಯೋ ನೋಡಬೇಕು ಜನ, ಅಷ್ಟೊಂದು ವಿಡಿಯೋ ಓಡ್ತಿಲ್ಲ ನಮ್ಮದು.
ಹೌದು.
ಎಂಗೇಜ್ಮೆಂಟಿಂದೆಲ್ಲ ಚೆನ್ನಾಗಿ ಓಡ್ತು, ಬಟ್ ನಾರ್ಮಲ್ ಆಗಿ ನಾವು ಪ್ಲೇಸಸ್ ಆ ಥರ ಆಗ್ತಾ ಇರೋದು ಯಾವುದು ಓಡ್ತಿಲ್ಲ.
ಸೊ ನಿಮಗೆ ಯಾವ ತರ ವ್ಲಾಗ್ಸ್ ಬೇಕು ಹೇಳಿ, ಬೇಕಾದ್ರೆ ಅದನ್ನು ಮಾಡ್ತೀವಿ ನಾವು, ಅಲ್ವಾ?
ಮಾಡೋಣ, ಅದರಲ್ಲೇನಿದೆ.
ಸೊ ಕಮೆಂಟ್ ಮಾಡಿ ಯಾವ ಥರ ಲಾಗ್ ಬೇಕು ಅಂತ. ನಾವು ಆದಷ್ಟು ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿದ್ದೀವಿ ಲಾಗ್ ಮಾಡೋಕ್ಕೆ. ಇಲ್ಲ ಕಾಪಿ ಆದರೆ ಎಲ್ಲ ಕಾಮನ್ ಆಗುತ್ತೆ, ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿದ್ದೀವಿ.
ನಮ್ದೇ ಒಂದು ಯೂನಿಕ್ನೆಸ್ ಇಟ್ಕೊಂಡು ಮಾಡೋಣ ಅಂತ ಇದೀವಿ ನಾವು. ಹಾಗಾಗಿ ನಿಮಗೆ ಯಾವ ಥರನಾದ್ರು ನೋಡಬೇಕು ಅಥವಾ ಯಾವ ಥರನಾದ್ರು ವ್ಲಾಗ್ಸ್ ಬೇಕು ಅಂದರೆ
ಕಮೆಂಟ್ ಮಾಡಿ, comment ಸೆಕ್ಷನ್ ನಿಮ್ಮದೇ, ಕಮೆಂಟ್ ಮಾಡೋಕ್ಕೆ
ಕಮೆಂಟ್ ಮಾಡಿ, ನಾವು ಮಾಡ್ತೀವಿ. ಏನೇ ಇದ್ರೂ ಕಮೆಂಟ್ ಮಾಡಿ ಹೇಳಿ, ನಮ್ ಅದನ್ನೆಲ್ಲ ಓದ್ತೀವಿ, ರೆಸ್ಪಾನ್ಸು ಮಾಡ್ತೀವಿ ಅಷ್ಟೇ.
ರೆಸ್ಪಾನ್ಸ್ ಮಾಡ್ತೀವಿ ಕಮೆಂಟ್ಗೆ.
ಆಮೇಲೆ
ಕಮೆಂಟ್ ಬಾಕ್ಸೇ ನಿಮ್ಮದು, ಎಂಜಾಯ್ ಮಾಡಿ. ಹಂಗಂತ ಏನೇನೋ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಹಾಕ್ಬೇಡಿ. ಅದರಲ್ಲಿ ನಮ್ಮ ಫ್ರೆಂಡ್ಸು ಡಬ್ಬ ನನ್ನ ಮಕ್ಕಳು ಫ್ರೆಂಡ್ಸು ಬೇಕು ಬೇಕು ಕಾಲು ಎಳೆಯೋಕ್ಕೆ ಅಂತಲೇ ಕಮೆಂಟ್ ಮಾಡ್ತಾರೆ. ಓಕೆ, ನೋಡೋಣ ಬನ್ನಿ. ಇಷ್ಟು ನಮ್ಮದು ಟಿಕ್ ಟಾಕ್ ಆಗಿದೆ, ಟಿಕ್ ಟಾಕ್.
ಇನ್ನೇನು ಕ್ವಶನ್ ಬಂದಿತ್ತು?
ಇನ್ನೇನು ಕ್ವಶನ್ಸ್ ಅಂದರೆ, ಹುಡುಗ ಗೌರ್ಮೆಂಟ್ ಕೆಲಸನ ಅಂತ.
ಇನ್ನೇನು ಬಂದಿತ್ತು? ಹಾ, ತುಂಬಾ ಆಮೇಲೆ ಕಮೆಂಟು ಮಾಡಿದ್ರಿ ತುಂಬಾ ಜನ ನಮ್ದು ಶಾಸ್ತ್ರದ ವಿಡಿಯೋಗೆ, ಆಮೇಲೆ ಎಂಗೇಜ್ಮೆಂಟಿಗೆಲ್ಲ ತುಂಬಾ ಜನ ಕಮೆಂಟ್ ಮಾಡಿದ್ರಿ, ಹುಡುಗ ಗೌರ್ಮೆಂಟ್ ಜಾಬ್ ಇರಬೇಕು, ಸಖತ್ ರಿಚ್ ಇರಬೇಕು ಅಂತ ಎಲ್ಲ.
ಅಷ್ಟೊಂದೇನು ರಿಚ್ ಇಲ್ಲ, ನಾವು ಬಡವ್ರ ಮಕ್ಕಳೇ.
ಆಮೇಲೆ ಏನ್ ಗೌರ್ಮೆಂಟ್ ಜಾಬು ಏನಲ್ಲ, ಇಬ್ರು ಸಾಫ್ಟ್ವೇರನ್ನೇ.
ಸಾಫ್ಟ್ವೇರ್ IT ಕಂಪ್ನಿಲಿ ವರ್ಕ್ ಮಾಡ್ತಾ ಇರೋದು.
ಅವ್ರು ಹೆಚ್ಚು ನಾವ್ ಹೆಚ್ಚು ಅನ್ನೋ ತರ ಏನಿಲ್ಲ,
ಈಕ್ವಾಲಿಟಿ, ದುಡ್ಡು ಮ್ಯಾಟ್ರಲ್ಲ, ಎಲ್ಲ ಮನಸ್ಸು.
ಹೊಂದಾಣಿಕೆ ಅಷ್ಟೇ.
ಅದ್ಯಾವುದೋ ಮಾಡಿದ್ರೆ ದೇವರು ಅಷ್ಟೇ,
ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ನಮ್ಮ ಮನ್ಸು ನಮಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ದೇವರು ಅಷ್ಟೇ.
ಪಿಳ್ಳಲ್ಲ ಇವಾಗ ಬಾಯ್ ಬಿಡ್ತಾವಳೆ.
ದುಡ್ಡೆಲ್ಲ ಇವತ್ತಿರುತ್ತೆ, ನಾಳೆ ಹೋಗುತ್ತೆ.
ಕೊನೆಗೂ
ರಿವೀಲ್ ಮಾಡ್ತಾ ಇದೀವಿ ಯಾವ ಪ್ಲೇಸಿಗೆ ಹೋಗ್ತಿದೀವಿ ಅಂತ. ನೀವೇ ನೋಡಿ, ನಾವು ಹೋಗ್ತಿರೋ ಪ್ಲೇಸ್ ಬಂದು ಹಾಲ್ವಾಗ್ಲು. ಬೇಕಾದ್ರೆ ಗೂಗಲಲ್ಲಿ ಮಾಡಿದ್ರೆ ನಿಮಗೆ ಸಿಗುತ್ತೆ. ಇಲ್ಲ ಹಾಲ್ವಾಗ್ಲು ಬಂದರೆ ಹಾಲ್ವಾಗ್ಲು ಇದಿದೆ ನೀರಿನ ಪ್ಲೇಸ್ ಅಂತ ಕೇಳಿದ್ರೆ ಹೇಳ್ತಾರೆ ಯಾರು ಬೇಕಾದ್ರು. ನೀವು ನೋಡ್ಬೋದು. ಇಲ್ಲಿ ನೋಡಿ ಹಾಲ್ವಾಗ್ಲು ಅಂತ ಇದೆ. ಎರಡು ಪ್ಲೇಸಲ್ಲಿ ಹೋಗ್ಬೋದು, ಇಲ್ಲೊಂದು ಪ್ಲೇಸಲ್ಲಿ ಹೋಗ್ಬೋದು. ಮುಂದೆ ಅಲ್ಲಿ ಬಂದು ಬರ್ತಾ ಬೇಕಾದ್ರೆ ತೋರಿಸ್ತೀನಿ ಆ ರೂಟು. ಅದು ನೇತಾಜಿ ಸ್ಕೂಲ್ ಇದೆ, ಆ ಸ್ಕೂಲು ಮತ್ತೆ ಇದು ಇದೆ, ಯಾವುದೋ ಹೇಳ್ತಾರೆ, ನೇತಾಜಿ ಅಲ್ಲ, ಇದು
ಸೊ ಇವಾಗ
ಮುರಾರ್ಜಿ.
ಮುರಾರ್ಜಿ ದೇಸಾಯಿ ಸ್ಕೂಲು ಇದೆ, ಅಲ್ಲೇ ಪಕ್ಕನ ಬರ್ಬೋದು. ಇಲ್ಲಿ ಊರೊಳಗಾಸು ಹೋಗ್ಬೋದು, ಇಲ್ಲಿ ಊರೊಳಗಾಸಿ ಇಲ್ಲಿಂದ ಹೋಗ್ಬೋದು.
ಇಲ್ಲಿಂದ ಸುತ್ತಾ ಇದೀವಿ.
ಅಲ್ಲಿ ನಿಮಗೆ ಒಂದೇ ರೋಡ್ ಇದೆ, ಮೇನ್ ರೋಡಲ್ಲಿ ಹೋಗ್ಬೋದು.
ಅಲ್ಲಿ ಮೇಲೆ ಏನದ,
ಅಲ್ಲಿ ನೀರಿನ ಸಪ್ಲೈ ಹೋಗುತ್ತೆ.
ಅಲ್ಗ್ ಹೋಗ್ಬೋದಾ?
ಗೊತ್ತಿಲ್ಲ, ಹೋಗ್ಬೋದು. ಇದ್ರಲ್ಲಿ ಇತ್ತಲ್ಲ ಆ ಥರನೇ ಅನ್ಸುತ್ತೆ ನನಗೂ ಅಷ್ಟೇ ಹೇಳಿಲ್ಲ.
ತುಂಬಾ ಜನ ಹೋಗಿದಾರಪ್ಪ, ಅದು ಎಲ್ಲಿ ಅಂತ ಗೊತ್ತಿಲ್ಲ.
ಅದೇ ಇದ್ದಿದೆಯಲ್ಲ,
ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಅದು ಚಾನಲ್ ತರ ಕೆಳಗಡೆ ನೀರ್ ಹೋಗ್ತಿರುತ್ತೆ, ಅಲ್ಲೆಲ್ಲ ನಡ್ಕೊಂಡು ಹೋಗ್ತಾರಲ್ಲ.
ಹೋಗ್ಬೋದು ಹೋಗ್ಬೋದು. ಇದ್ರಲ್ಲಿ ಇದೆಯಲ್ಲ, ನಾವು ಹೋಗಿದ್ವಲ್ಲ, ಹಾಂ, ಟಾಮ್ ಬ್ರಿಡ್ಜಲ್ಲಿ.
ಟಾಮ್ ಬ್ರಿಡ್ಜಾ? ಟಾಮ್ ಬ್ರಿಡ್ಜ್ ಅಲ್ಲ, ಆ ಥರ ಅಲ್ಲ ಇದು.
ಟಾಮ್ ಬ್ರಿಡ್ಜ್ ಥರಾನೇ
ತುಂಬಾ ಸ್ವಲ್ಪ ಅಗಲ ಬರುತ್ತೆ ಇದು. ಇದ ಯಾವ್ದು ಅಂತ ಗೊತ್ತಿಲ್ಲ, ಬಟ್ ಅದೆಲ್ಲೋ Hassan ಲ್ಲಿ ಸುತ್ತಮುತ್ತ ಇದೆ. ಸೊ ಅದೊಂದು ಹೋಗ್ಬೇಕು ಅನ್ಕೊಂಡಿದೀನಿ.
ಇದೇನೆ ಇದು. ನೀರ್ ಸಪ್ಲೈ ಇದೆ, ವಾಟರ್ ಸಪ್ಲೈ ಮಾಡೋದು ಇದು.
ವಾಟರ್ ಸಪ್ಲೈ ಹೋಗೋದು, ವಾಟರ್ ಸಪ್ಲೈ ಲೈನ್.
ಆ ಪ್ಲೇಸ್ ಯಾವುದು ಅಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್. ಅಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದೀವಿ.
ಟಾಮ್ ಬ್ರಿಡ್ಜ್ ಯಾರು ನೋಡಿಲ್ಲ ಅಂದರೆ ಅದನ್ನು ಬೇಕಾದ್ರೆ ಒಂದು ಲಾಗ್ ಮಾಡ್ತೀವಿ. ತುಂಬಾನೇ ಹಾಸನಲ್ಲಿ ತುಂಬ ಜನ ಗೊತ್ತಿದೆ ಟಾಮ್ ಬ್ರಿಡ್ಜು. ಸನ್ಸೆಟ್ ನೋಡೋಕೆ ಹೋಗ್ತಾರಲ್ಲಿ, ವ್ಯೂ ಮಾತ್ರ ಚೆನ್ನಾಗಿದೆ.
ಸನ್ಸೆಟ್ ಮಾತ್ರ ಸಕ್ಕದಾಗಿರುತ್ತೆ. ಬಟ್ ಅದಕ್ಕೆ ನಾವು ಸಮ್ಮರ್ ಟೈಮಲ್ಲೇ ಹೋಗ್ಬೇಕು. ಈಗ ಹೋಗ್ತಾ ಮಾರ್ಚಲ್ಲಿ ಹೋಗಿದ್ರೆ ಚೆನ್ನಾಗಿರೋದು. ನೆಕ್ಸ್ಟ್ ಇಯರ್ ಹೋಗ್ತೀವಿ ಗೈಸ್.
ರೈನಿ ಸೀಸನ್ ಹೋಗೋ ಪ್ಲೇಸಿಗೆ ಹೋಗ್ತಾ ಇದೀವಿ.
ನೋಡಿ ರೋಡ್ ಎಷ್ಟು ಚೆನ್ನಾಗಿದೆ.
ಗ್ರೀನರಿ. ಉಳ್ಳ ಹೆಂಗಿದೆ ನಮ್ಮ ಲಾಗು?
ಹಾ,
ನೀವ್ ಹೇಳಿ ಪಿಳ,
ಓ, ಚೆನ್ನಾಗಿ ಮಾಡ್ತಿದ್ದೀರ ಇಬ್ರು.
ಹ್ಞೂ ಹ್ಞೂ
ಜೋರ ಮಾತಾಡಿ.
ಚೆನ್ನಾಗಿ ಮಾಡ್ತಿದ್ದೀರ ಇಬ್ರು ಅಂತ.
ಅದು ಬಿಟ್ಟು ಬೇರೆ ಏನು ಹೇಳಿ, ನಾವೇನು ಬೈಕೊಳ್ಳಲ್ಲ.
ಬೇರೆ ಅಯ್ಯೋ.
ಪಿಳ್ಳ ಯಾವಾಗ್ಲೂ ವಟ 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 ಅನ್ನೋಳಿ, ಮತ್ತೆ ಸೈಲೆಂಟ್ ಕೂತಾವಳೆ. ಅಲ್ಲಿ ಹೋಗಿ ಅದ್ ನೋಡಿದ್ಮೇಲೆ ಮಾತಾಡ್ತಾಳೆ.
ಬ್ಯಾ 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 ಅನ್ನತ್ತೆ.
ಬಾಯಿ ಮುಚ್ಚಿ ಅಂದ್ರೆ ಮುಚ್ಚಳ, ಅಷ್ಟು ಮಾತಾಡ್ತಾಳೆ. ಪಿಳ್ಳನ್ ಫ್ರೆಂಡ್ಸ್ ಎಲ್ಲ ಕಮೆಂಟ್ ಮಾಡಿ ಇದಕ್ಕೆ.
ಪಿಳ್ಳನ್ ಬಗ್ಗೆ ಹೇಳಿ.
ಅಯ್ಯೋ, ಇಲ್ಲೊಂದ್ಸಲ ತಿರ್ತಾರೆ.
ಹಾ, ಪಿಳ್ಳನ್ ಬಗ್ಗೆ ಹೇಳಿ.
ಅವ್ರು ಬಾಯ್ ಮಾಡಕ್ ಅವ್ರು ಏನು ಅನ್ನಲ್ಲ, ಜಾಸ್ತಿ ಕಿರ್ಚಾಡ್ತಾಳೆ ಅಷ್ಟೇ.
ಪಿಳ್ಳ ಕಾಲೇಜಲ್ಲೂ ಹಿಂಗೆ ಯಾವಾಗ್ಲೂ ವಟ ವಟ ಅಂತಾಳ.
ಜೋರಾಗಿ ಮಾತಾಡ್ತಾಳೆ.
ಕಾಲೇಜಲ್ಲಿ ಹಿಂಗೆ ವಟ ವಟ ಅಂತಿರ್ತಾಳ ಅಥವಾ ಸೈಲೆಂಟ್ ಆಗಿರ್ತಾಳ, ನಿಮ್ಗಳ ಜೊತೆ ಹೆಂಗಿರ್ತಾಳೆ ಅಂತ ಕಮೆಂಟ್ ಮಾಡಿ.
ಇನ್ನು ಹಾಸನಲ್ಲಿ ಹಿಡನ್ ಪ್ಲೇಸಸ್ಗಳು ನಮಗೆ ಗೊತ್ತಿಲ್ದೋದವರು ಇದ್ದರೆ ನೀವು ಕಮೆಂಟ್ ಮಾಡಿ ಹೇಳಿ, ಅಲ್ಲಿಗೂ ಹೋಗಿ ನೋಡ್ತೀವಿ.
ಅಲ್ಲಿಗೂ ಹೋಗ್ತೀವಿ, ಅಲ್ಲಿಗೂ ಹೋಗಿ ವ್ಲಾಗ್ ಮಾಡ್ತೀವಿ.
ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಎಲ್ಲ ಸೀಗೆಗುಡ್ಡ, ಹಲ್ವಾಗ್ಲು, ಶೆಟ್ಟಿಹಳ್ಳಿ
ಮೆಳ್ಳ ನಾವು ಬರ್ಬೇಕಾದ್ರೆ ನಾವು ಅವಾಗ ಒಂದ್ಸಲ ಬಂದಿಲ್ಲ,
ಅದೆಲ್ಲ ಅವಾಗಿಂದ, ಇವಾಗ ಸ್ವಲ್ಪ
ಆಗ್ಲಿಂದನೂ ಹೋಗ್ತದೆ.
ರೋಡ್ ಚೆನ್ನಾಗಿತ್ತಿಲ್ಲ ತಾನೇ ಸ್ವಲ್ಪ. ಕಾರ್ ಹೋಗ್ತಾ ಇದೆ ಅಲ್ಲಿಗೆ.
ತುಂಬಾ ಜನ ಹೋಯ್ತವ್ರೆ, ಎಷ್ಟು
ತುಂಬ ಜನ ಎಲ್ಲ
ಇಷ್ಟೊತ್ತಲ್ಲಿ ಹೋಯ್ತಾರೆ ಅಲ್ವಾ ಜನ.
ಜನ ಇರುತ್ತೋ ಗೊತ್ತಿಲ್ಲ.
ವೀಕೆಂಡ್ ಬೇರೆ ಅಲ್ವಾ, ಎಲ್ಲ ತುಂಬ ಜನ ಹೋಗ್ತಾರೆ.
ಆಮೇಲೆ ಮಳೆಗಾಲ ಅಲ್ವಾ, ಸೊ ಚೆನ್ನಾಗಿ ಬರ್ತಾ ಇರುತ್ತೆ ನೀರು.
ಮಳೆಗಾಲ ಆ್ಯಂಡ್ ಮಳೆ ಬರ್ತಿಲ್ಲ ಇವತ್ತು. ಸೊ ಇಲ್ಲಿ ಬಂದು ಲೆಫ್ಟ್ ಊರೊಳಗೆ ಬಂದರೆ ನೀವು ಲೆಫ್ಟ್ ತೊಗೊಂಡ್ರೆ ಸೀದಾ ಹೋಗ್ಬೋದು, ಸೀದಾ ಒಂದೇ ರೋಡು.
ಇಲ್ಲಿ ಲೆಫ್ಟ್ ಅಲ್ಲಿ ಹೋಗ್ಬೇಕು.
ಅಲ್ಲೊಂದು ಸ್ವಲ್ಪ ಲೆಫ್ಟ್ ತೊಗೊಬೇಕು ಮುಂದೆ. ಊರೊಳಗೆ ಬಂದರೆ ನೋಡಿ ಇಷ್ಟೊಂದು ಸರ್ಕಸ್ ಆಡಬೇಕಾಗತ್ತೆ, ಅಲ್ಲಾದರೆ ಒಂದೇ ರೋಡ್, ಸ್ಟ್ರೈಟ್ ರೋಡ್.
ಹೌದಾ?
ಹ್ಞೂ
ಅದೇ ಅಲ್ಲಿ ಹಾಲ್ವಾಗ್ಲು ಕಟ್ಟೆ ಅಂತ ಹಾಕೋರಲ್ಲ, ಅದೇ ಅನ್ಸುತ್ತೆ.
ಹ್ಞೂ ಹೌದು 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 ಹುಲಿಯಾ.
ಇಲ್ಲಿಂದ ಹೋಗ್ತಾ ಇರೋದು. ಇವತ್ತೆಲ್ಲೋ ಬಿಸಿಲು ಬೆಳಗ್ಗೆಯಿಂದ, ಇಲ್ಲೆಲ್ಲ ಸ್ವಲ್ಪ ನೆಂದಿದೆ ಅಲ್ವಾ ರೋಡು.
ಹಾಂ, ಬಂತು ಮಧ್ಯಾಹ್ನ ಸ್ವಲ್ಪ ಮಳೆ ಬಂತು.
Hassan ಬಂತಾ?
ನಮ್ಮನೆ ಹತ್ರ ಅಂತೂ ಫುಲ್ಲು ಬಿಸಿಲು.
ಹ್ಞೂ ಈಗ ಇವರಿಬ್ರು ಸೈಡ್ ಹೊಡಿಬೇಕು, ಆದರೆ ಆಗಲ್ಲ, ಸಿಂಗಲ್ ರೋಡು.
ಬೇಡ, ಸೈಡ್ ಹೊಡಿಯೋದೆಲ್ಲ ಬೇಡ. ನಮ್ ದಾರಿ ನಮಗೆ, ಅವ್ರ ದಾರಿ ಅವರಿಗೆ.
ಬಟ್ ಅದನ್ನ
ಫುಲ್ಲು ಗ್ರೀನ್ರಿ.
ಅಕ್ಷಯಣ್ಣಂಗೆ ಒಂಥರ ಅನ್ಸ್ಬಿಡ್ತದೆ ಸರಿ ಮಾಡ್ಲಿಲ್ಲ ಅಂದ್ರೆ, ಹೊಡಿಲಿಲ್ಲ ಅಂದ್ರೆ. ಗೊತ್ತಾಗ್ಬಿಟ್ಟೈತೆ. ಯಪ್ಪ, ಸಕಲೇಶ್ಪುರ ಹೋದಾಗ್ಲೇ ನೋಡ್ದೆ ಎತ್ತಿನ ಭುಜ ಹೊಡ್ತಿತ್ತು ಬಾಯ್ ಬಾಯ್ಗೆ.
ನೋಡಿ ಇಲ್ಲೇ ಲೆಫ್ಟ್ ಹೋಗ್ಬೇಕು
Horn horn horn.
ನೀವು. ಆಲ್ಮೋಸ್ಟ್ ಆಲ್ ಅಲ್ಲಿಂದ ಬಂದರೆ ಎಲ್ಲ ಲೆಫ್ಟೇ, ಯಾವುದೂ ರೈಟ್ ಇಲ್ಲ. ಹೋಗಪ್ಪ ರಜಾ.
ಎಲ್ಲ ಜೋಳ ಹಾಕಿದ್ದಾರೆ.
ಜೋಳ ಮುರ್ಕೋಗಣ,
ಮಳೆ ಈಗ ಹಾಕಿದ್ದಾರೆ ಅಂತ ಹೇಳ್ತಾ ಇದೀನಿ, ಈ ಜೋಳ ಮುರ್ಕೊಂಡು ಹೋಗೋಣ ಅಂತ.
ಜೋಳ ಮುರ್ಕೊಂಡು ಹೋಗೋಣ. ಇನ್ನ ಮುಂದಿರಲ್ವಾ?
ನೀವು ಯಾವ ರೈತರ ಮಕ್ಕಳು?
ಅಲ್ಲ, ಅಷ್ಟುದ್ದ ಬೆಳ್ದೈತೆ ತಾನೇ.
ಅದು ಬಂದಿರಲ್ಲ, ಇನ್ನೂ ಇದೇ ಬಂದಿರಲ್ಲ, ಮೇತನೇ ಸ್ಟಾರ್ಟ್ ಆಗಿರಲ್ಲ.
ಅದು ಫುಲ್ ಒಣಗೋಗ್ಬೇಕು. ಬೇಬಿ ಕಾರ್ನ್, ಬೇಬಿ ಕಾರ್ನು ಆಗಿಲ್ಲ, ಈ ಕಡೆನೂ ಆಗಿಲ್ಲ.
ಕಾಣ್ತದೆ ಕೆರೆ ನೋಡೋದು, ಕೆರೆ ಕೆರೆ ಕಾಣ್ತೈತೆ.
ನೋಡಿ, ಹಸು ಎಲ್ಲ ಹೊಡ್ಕೊ ಹೋಗ್ತಿದಾರೆ. ಹಳ್ಳಿ ಲೈಫೇ ಚಂದ ಒಂಥರ.
ನಮ್ಮೂರಿಗೆ ಹೋಗ್ತೀವಿ, ಪಿಳ್ಳ ಹೋಗ್ತಾಳೆ.
ಆರಾಮಾಗಿ ದನ ಹೊಡ್ಕೊಂಡು ಹೋಗಿ ಹಾಲು ಕರೆದು ಅದ್ರಲ್ಲಿ ಕಾಫಿ ಮಾಡ್ಕೊಂಡು ಬಿಸ್ಕೆಟ್ ಇಟ್ಕೊಂಡು ಸೀರಿಯಲ್ ಹಾಕೊಂಡು ಕೂತ್ಕೊಂಡ್ಬಿಡ್ತಾರೆ. ಫೀಲೇ ಬೇರೆ.
ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಸ್ಕೈ. ವಾವ್, Sky ಎಷ್ಟು ಚೆನ್ನಾಗಿ ಕಾಣ್ತೈತೆ ಗೊತ್ತಾ?
ಎಲ್ಲ green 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 green. Sky ಅಲ್ಲ, ಅದು ಮೋಡ.
ಓ ಕ್ಲೌಡ್
ಆಕಾಶ. ಕೌಂಟರ್ಗೆ ಕೌಂಟರ್
ನೋಡಿ, ಎಲ್ಲ ದನ ಮೇಯಿಸ್ತಾ ಇದ್ದಾರೆ.
ಕತೆ.
ಕಡೆ ರಾಗಿ ಹಾಕಿದ್ದಾರೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ ಗ್ರೀನ್ ಮಧ್ಯ ಅಲ್ಲಿ.
ರಾಗಿ ಹಾಕಿದ್ದಾರೆ.
ತೆಗಿತೀನಿ ನೋಡು.
ವಾವ್, ಗ್ರೀನ್ ಸ್ಕೈ.
ಇಲ್ಲಿ ಇಲ್ಲಿ. ಆ ಪ್ರಭು, ನೀವೇನಿಲ್ಲಿ ಆ ಕಡೆ ಬರೋನೇ ನೋಡ್ತೀರಾ ಕಂಜೂಸು. ಮಳೆ ಬರುತ್ತೆ ಪಕ್ಕ. ಹಿಂದ್ಗಡೆ ನೋಡಿ, ಮಿರರಲ್ಲಿ ನೋಡು.
ಮಿರರ್ ನೋಡಕ್ ನನಗೆ ಕಾಣ್ತಾ ಇಲ್ಲ. ಇದೆ ಫುಲ್ ಮೋಡ ಆಗ್ತಾ ಇದೆ, ಈ ಕಡೆ ಫುಲ್ ಬಿಸಿಲಿದೆ. ಫುಲ್ ಚಿಕ್ಕ ರೋಡು, ಕೊಚ್ಚೆಲ್ಲ ಹಾಸ್ಕೊಂಡೋದ್ರು. ಕಾರ್ ಫುಲ್ ಗಲೀಜಾಗಿ ಹೋಗ್ಬಿಟ್ಟಿದೆ.
ಓ, ಯಾರೊಬ್ಬ ಕೇಳ್ಕೊಂಡು ಹೋಗ್ತಿದ್ದಾರೆ.
ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾವ್ರೆ.
ಬಟ್ ನಮಗೆ ಎಕ್ಸ್ಪೀರಿಯನ್ಸ್ ಇದೆ, ಸೊ ಹಂಗಾಗಿ
ಹೋಗ ಬರ ನಮಗೆ ಗೊತ್ತಿಲ್ಲ ಬಿಡ.
ನಾವು 2 years 3 years back ನಾನು ಪಿಳ್ಳ ಅವರೆಲ್ಲ ಗಾಡೀಲಿ ಬಂದಿದ್ವಿ. ಎರಡು ಗಾಡೀಲಿ. ಮಳೆ ಅವತ್ತು, ಮಳೆಯಲ್ಲಿ ನಿಂತ್ಕೊಂಡು ಅಲ್ಲಿ ಆಟ ಆಡಿ ಅಲ್ಲೂ ನಿಂತ್ಕೊಂಡು ಫುಲ್ಲು ಮನೆಗೆ ಹೋಗಿದ್ವಿ.
ನಾವಂತೂ ತುಂಬ ಸಲ ಕಾಲೇಜಿಗೆ ಬಂಕ್ ಹಾಕಿ ಬಂಕ್ ಹಾಕಿ ಇಲ್ಲಿ ಬರ್ತಿದ್ವು.
ನೋಡಿ
ಅಲ್ವಾಗ್ಲೂ
ನೋಡಿ ಆಂಟಿ ಸುತ್ತಕ್ ಹೋಗೋರೆ, ಕಾಲೇಜಿಗೆ ಹೋಗ್ತೀನಿ ಅನ್ಬಿಟ್ಟು.
ನಮ್ಮ ಅಮ್ಮಂಗೂ ಗೊತ್ತು,
ಅಲ್ಲ,
ಒಂದೊಂದ್ಸಲ ಗೊತ್ತು, ಒಂದೊಂದ್ಸಲ ಗೊತ್ತಿಲ್ಲ.
ಇಲ್ಲಿ ಎಷ್ಟ್ ಚೆನ್ನಾಗಿದೆ ರೋಡು, ವಾವ್.
ಇದು ಫಾರೆಸ್ಟ್ ಇದೆ, ಫಾರೆಸ್ಟ್ ಇದೆ, ಗಿಡಗಳೆಲ್ಲ ಇದಾರೆ, ಗಿಡಗಳು ಹಾಕಿದ್ದಾರೆ.
ಅಲ್ಲಿ ಕಾರ್ ನೋಡಿ, ಅಲ್ಲಿ ಕಾರು ಸಿಕ್ಕಾಪಟ್ಟೆ ಜನ ಇದಾರೆ.
ಓ, ಏನಿದು ಏನಿದು ಟೂರಿಸಂ ಪ್ಲೇಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇದನ್ನ.
ಇದೆ ಬ್ರಿಡ್ಜ್ ಪಿಳ್ಳ, ನೀರೇ ಹರಿತಾ ಇಲ್ಲ.
ಬೇರೆ ಸಿಗ್ಲಿಲ್ಲ. ಹ್ಞೂ,
ನೋಡಿಲ್ಲಿ.
ಸಿಕ್ಕಾಪಟ್ಟೆ ಜನ ಇದಾರೆ. ಕಾರ್ ಪಾರ್ಕಿಂಗು ಜಾಗ ಇಲ್ಲ, ರೋಡಲ್ಲಿ ಮಾಡ್ ಮಾಡಿ ಹೋಗ್ತಾ ಇದಾರೆ.
ಅಲ್ಲಿ ಮೇಲೆ ಮುಂದೆ ಮಾಡಿದ್ರೆ ಅದ್ ಬಿಡು.
ನಾನ್ ಯಾವತ್ತೂ ಇಷ್ಟು ರಶ್ ಇರೋದ್ ನೋಡಿರ್ಲಿಲ್ಲ ಗೈಸ್.
ನಾವ್ ಬಂದಾಗ
ನಾನು ಜೀವನದಲ್ಲೇ ನೋಡಿಲ್ಲ ಇಷ್ಟೊಂದು ಕಾರು. ಎಲ್ಲ ನಿಮ್ಮಂಥವ್ರು ಯೂಟ್ಯೂಬರು, ಬ್ಲಾಗರು, ಟಿಕ್ ಟಾಕರು,
Instagram
ಅಲ್ಲಿ ನೋಡಲ್ಲಿ.
ಇನ್ಸ್ಟಾಗ್ರಾಮರು ಎಲ್ಲ.
ರೀಲ್ಸು ಏನೇನೋ ಅಂಗಡಿ ಎಲ್ಲ ಹಾಕಿದ್ದಾರೆ.
ಅಯ್ಯೋ, ಅಂಗಡಿ ಬೇರೆ ಎಲ್ಲ ಹಾಕಿದ್ರೆ ಜಾತ್ರೆ ಥರ ಆಗೋಗಿದೆ.
ಅಯ್ಯೋ, ನಮ್ಗೊಂಚೂರು ಜಾಗ ಕೊಟ್ಬಿಡಪ್ಪ. ಅಲ್ಲಿ ಈ ಕಡೆನೋ ಪಾರ್ಕಿಂಗು, ಅಲ್ಲಿ ನೋಡು ಒಳಗೆ, ಅಲ್ಲಿ ಒಳಗೂ ಪಾರ್ಕಿಂಗ್ ಮಾಡಿದ್ದಾರೆ.
ಬನ್ನಿ ಬನ್ನಿ
ಆಗತ್ತಾ ನೋಡಲಿ? ಅಲ್ಲ, ಆಗಲ್ಲಲ್ವ?
ಅವ್ರ ಗಾಡಿ ತಕೋಬೇಕಲ್ಲ, ಆಗಲ್ಲ.
ಇಲ್ಲ ಹಾಕೋಬೋದಲ್ಲ.
ಓ ಮೈ ಗಾಡ್, ರೋಡಿಗೆ ಹಾಕಂಗಿಲ್ವಾ?
ರೋಡಿಗೆ ಹಾಕೋಬೋದು, ಇವರೆಲ್ಲ ಹಾಕ್ತಾವ್ರಲ್ಲ, ಎಲ್ಲರೂ ಹಾಕ್ಬೋದಿತ್ತು. ನೋಡೋಣ ತಡಿ, ಎಲ್ಲ ಹೋಗ್ತೀವಿ.
ಒಸ್ಸಿ ಜನ ಅವರ ಯಪ್ಪ, ಜನ ಸಾಗರ.
ವಿಡಿಯೋ ತುಂಬ ಲೆಂತಿ ಆಗಿದೆ, ಸೊ ವ್ಯೂನ ಈ ವಿಡಿಯೋದಲ್ಲಿ ಹಾಕ್ತಾ ಇಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀವಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತೀರಿ. ಫನ್ನಿ ಫನ್ನಿ ಆಗಿದೆ, ಎಲ್ಲರೂ ಮಿಸ್ ಮಾಡದೆ ನೋಡಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Take care, bye bye.